Mangaluru ಇನ ಮಾನ ಕಳೆದ ಅಮಾಯಕ ಮಾನಸಿಕ ಅಸ್ವಸ್ಥನ ಗುಂಪು ಹತ್ಯೆ. ಕೊಲೆಯಾಗಿ ಎರಡು ದಿನಗಳ ಕಾಲ Mangaluru ಪೊಲೀಸರು ಏನ್ ಮಾಡ್ತಿದ್ರು? ಗುಂಪು ಹತ್ಯೆಗೊಳಗಾದವನು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ ಮಾಹಿತಿ ಗೃಹ ಸಚಿವರಿಗೆ ಕೊಟ್ಟವರು ಯಾರು? ಕೊಲೆ ಅಂತ ಗೊತ್ತಾಗಿದ್ದೇ ಎರಡು ದಿನಗಳ ಬಳಿಕ ಆದ್ರೆ ಈ ಪಾಕಿಸ್ತಾನ್ ಜಿಂದಾಬಾದ್ ಮಾಹಿತಿ ಎಲ್ಲಿಂದ ಬಂತು, ಹೇಗೆ ಬಂತು? ಅಭಿವೃದ್ಧಿ ಕಾರಣಗಳಿಗಾಗಿ ಸುದ್ದಿಯಲ್ಲಿರಬೇಕಾದ ದಕ್ಷಿಣ ಕನ್ನಡ ಜಿಲ್ಲೆ ಇತ್ತೀಚಿನ ದಿನಗಳಲ್ಲಿ ಅಪರಾಧ ಕಾರಣಗಳಿಗಾಗಿ ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಾ ಇದೆ. ಗೋರಕ್ಷಕರ ವೇಷದಲ್ಲಿ ಕ್ರಿಮಿನಲ್ಗಳ ಅಕ್ರಮಗಳು, ಸಂಘ ಪರಿವಾರದ ದಾಂಧಲೆಗಳು, ದರೋಡೆಗಳು ಇತ್ಯಾದಿಗಳ ಸಾಲಿಗೆ ಇದೀಗ ಗುಂಪು ಹತ್ಯೆಯನ್ನು ಸೇರ್ಕೊಂಡಿದೆ. ಎಲ್ಲೋ ಉತ್ತರ ಪ್ರದೇಶ, ರಾಜಸ್ಥಾನದಲ್ಲಿ ನಡೀತಾ ಇದ್ದ ಗುಂಪು ಹತ್ಯೆ ಇದೀಗ Mangaluru ಇಗೂ ಕಾಲಿಟ್ಟಿದ್ದು, ಸುಮಾರು ಮೂವತ್ತು ಮಂದಿಯ ಗುಂಪೊಂದು Kerala ದ ಮಾನಸಿಕ ಅಸ್ವಸ್ಥ ಅಶ್ರಫ್ನನ್ನ ಬರ್ಬರವಾಗಿ ಥಳಿಸಿ ಕೊಂದು ಹಾಕಿದೆ. ಈತ ಮಾನಸಿಕ ಅಸ್ವಸ್ಥ ಅಂತ ಈತನ ಶವ ತೆಗೆದುಕೊಂಡು ಹೋಗೋಕೆ ಬಂದ ಆತನ ಸೋದರ ಹೇಳಿದ್ದಾನೆ.
ആള് ഇടയ്ക്ക് ഇങ്ങനെ പുറത്ത് പോകുന്ന ഒരു സ്വഭാവമാണ്. ആൾക്ക് മാനസികമായിട്ടൊരു ചെറിയ പ്രോബ്ലം ഉണ്ട്.
ಮುಖ್ಯವಾಗಿ ಸುಮಾರು ಎರಡು ದಿನಗಳ ಕಾಲ ಈ ಸಾವನ್ನ ಗುಂಪು ಹತ್ಯೆ ಅಂತ ಒಪ್ಕೊಳ್ಳೋಕೆ ಸ್ವತಃ ಪೊಲೀಸರೇ ಸಿದ್ಧರಿರ್ಲಿಲ್ಲ. ಪೊಲೀಸ್ ಇಲಾಖೆಯಿಂದಾನೇ ಪ್ರಕರಣವನ್ನ ಮುಚ್ಚಾಕುವ ಪ್ರಯತ್ನ ನಡೆಯಿತು. ಮಾಧ್ಯಮಗಳು ಈ ಹತ್ಯೆಯ ವಿವರಗಳನ್ನ ಕಲೆ ಹಾಕತೊಡಗಿದಂತೆ ಪೊಲೀಸರು ಸತ್ಯವನ್ನ ಸಾರ್ವಜನಿಕವಾಗಿ ಒಪ್ಕೊಳ್ಬೇಕಾಯಿತು. Mangaluru ನಗರದ ಹೊರವಲಯದ Kudupu ಸಮೀಪ ಮೈದಾನವೊಂದರಲ್ಲಿ ರವಿವಾರ ವ್ಯಕ್ತಿಯೊಬ್ಬರ ಮೃತದೇಹ ಪತ್ತೆಯಾಗಿತ್ತು. ಅಂದು ಆ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯವನ್ನ ಆಯೋಜಿಸಲಾಗಿತ್ತು. ಅದೇ ದಿನ ಸಂಜೆ ಐದು ಗಂಟೆಗೆ ಅಲ್ಲಿ ಮೃತದೇಹ ಪತ್ತೆಯಾಗಿದೆ. ಆರಂಭದಲ್ಲಿ ಕಾರ್ಮಿಕ ಕುಡಿದು ಬಿದ್ದಿದ್ದಾನೆ ಅಂತ ಹೇಳಲಾಗಿತ್ತು. ಇದಾದ ಬಳಿಕ ಅಪಘಾತ ಇರಬಹುದು ಅಂತ ವಿಷಯದ ಗಂಭೀರತೆಯನ್ನ ತಿಳಿಗೊಳಿಸುವ ಪ್ರಯತ್ನ ನಡೀತು. ಸಣ್ಣ ಪುಟ್ಟ ಗಾಯಗಳಷ್ಟೇ ಆಗಿದೆ ಅಂತ ಹೇಳುವ ಮೂಲಕ ಗುಂಪು ಥಳಿತದಿಂದ ಹತ್ಯೆ ನಡೆದಿದೆ ಅನ್ನೋ ವದಂತಿಯನ್ನ ಪೊಲೀಸ್ ಇಲಾಖೆನೇ ನಿರಾಕರಿಸಿತು. ಮುಖ್ಯವಾಗಿ ಮೃತಪಟ್ಟವನು ವಲಸೆ ಕಾರ್ಮಿಕ ಅನ್ನೋ ಮಾಹಿತಿ ಇದ್ದಿದ್ರಿಂದ ಮತ್ತು ಆತನಿಗೆ ಯಾವುದೇ ಪ್ರಮುಖ ಹಿನ್ನೆಲೆಗಳಿಲ್ಲದೆ ಇರೋದ್ರಿಂದ ಪೊಲೀಸರು ಸಾವನ್ನ ಲಘುವಾಗಿ ತೆಗೆದುಕೊಂಡಿದ್ರು. ಆದರೆ ಅದಾಗಲೇ ಗುಂಪು ಥಳಿತದ ಬಗ್ಗೆ ಪರಿಸರದಲ್ಲಿ ಸುದ್ದಿ ಹರಡಿತ್ತು. ಸುಮಾರು ಮೂವತ್ತು ಜನರು ಒಟ್ಟು ಸೇರಿ ಆತನ ಮೇಲೆ ರಾಕ್ಷಸರಂತೆ ಎರಗಿ ದೊಣ್ಣೆ, ಕಲ್ಲು ಇತ್ಯಾದಿಗಳಿಂದ ಹಲ್ಲೆ ನಡೆಸಿದ್ದಾರೆ ಅನ್ನೋದನ್ನ ಸ್ಥಳೀಯರು ಆಡ್ಕೊಳ್ತಾ ಇದ್ರು. ಇದನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ಆತನ ಮೇಲೆ ಬರ್ಬರವಾಗಿ ಹಲ್ಲೆ ನಡೆಸಿದ್ದು ಮಾತ್ರವಲ್ಲ, ದೇಹ ಹಲವು ಗಂಟೆಗಳ ಕಾಲ ಅಲ್ಲೇ ಬಿದ್ಕೊಂಡಿದ್ರು ಯಾರೂ ಆಸ್ಪತ್ರೆಗೆ ಸೇರಿಸುವ ಔದಾರ್ಯವನ್ನು ತೋರಿಸಿರ್ಲಿಲ್ಲ. ಆತ ಅಲ್ಲೇ ಉಸಿರು ಬಿಟ್ಟ ಎಷ್ಟೋ ಸಮಯ ಕಳೆದ ಬಳಿಕ ಯಾರೋ ದಾರಿಹೋಕರು ಮೃತದೇಹವನ್ನ ಗಮನಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಎರಡು ದಿನಗಳ ಬಳಿಕ ಆತನ ಕೊಲೆಯನ್ನ ಗುಂಪು ಹತ್ಯೆ ಅಂತ ಪೊಲೀಸ್ ಆಯುಕ್ತರು ಒಪ್ಪಿಕೊಂಡಿದ್ದಾರೆ. ಮಾತ್ರವಲ್ಲ, ಸುಮಾರು ಮೂವತ್ತು ಜನ ಸೇರಿ ಈ ಕೃತ್ಯವನ್ನ ಎಸಗಿದ್ದು ಹದಿನೈದು ಜನರನ್ನ ಬಂಧಿಸಲಾಗಿದೆ ಅಂತ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯೂ ಸೇರಿದಂತೆ ರಾಜ್ಯದ ಪ್ರಮುಖ ನಗರಗಳಲ್ಲಿ ವಲಸೆ ಕಾರ್ಮಿಕರ ಸಂಖ್ಯೆ ಹೆಚ್ಚುತ್ತಾ ಇದೆ. Mangaluru ಇನಲ್ಲಿ ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳು ನಡೀತಿದ್ದು, ಬಿಹಾರ, ಉತ್ತರ ಪ್ರದೇಶ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಕಡಿಮೆ ವೇತನಕ್ಕೆ ಕಾರ್ಮಿಕರನ್ನ ತರಿಸಿಕೊಳ್ಳಲಾಗ್ತಿದೆ. ಇವರಿಂದಾಗಿ ರಾಜ್ಯದಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿವೆ ಎನ್ನೋ ಆರೋಪಗಳು ಇದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆ ಈ ವಲಸೆ ಕಾರ್ಮಿಕರು ಆಗಮಿಸುವ ಮೊದಲೂ ಕೂಡ ಅಪರಾಧ ಕೃತ್ಯಗಳಿಗಾಗಿ ಕುಖ್ಯಾತವಾಗಿತ್ತು. ಒಂದು ಕಾಲದಲ್ಲಿ ಭೂಗತ ಪಾತಕಿಗಳಿಗಾಗಿ ಗುರುತಿಸಲ್ಪಡುತ್ತಿದ್ದ Mangaluru ಈಗ ಸಂಘ ಪರಿವಾರದ ದುಷ್ಕರ್ಮಿಗಳಿಂದಾಗಿ ಕುಖ್ಯಾತಿ ಪಡೆದಿದೆ. ಇದೀಗ ಜಿಲ್ಲೆಯಲ್ಲಿ ನಡೆಯುವ ಕಳ್ತನ, ದರೋಡೆ ಇತ್ಯಾದಿಗಳ ಹಿಂದೆ ವಲಸೆ ಕಾರ್ಮಿಕರ ಕೈವಾಡಗಳಿದೆ ಅಂತ ಜಿಲ್ಲೆಯ ಜನ ಈ ಕಾರ್ಮಿಕರನ್ನ ಪೂರ್ವಾಗ್ರಹ ಪೀಡಿತರಾಗಿ ನೋಡ್ತಿದ್ದಾರೆ.
ಅದರಲ್ಲಿ ಒಂದಷ್ಟು ಸತ್ಯ ಇದೆಯಾದ್ರೂ ಈ ಕಾರ್ಮಿಕರು ತಾವಾಗಿನೇ Mangaluru ನ್ನ ಹುಡ್ಕೊಂಡು ಬಂದಿರೋದಲ್ಲ, ಕಡಿಮೆ ವೇತನಕ್ಕೆ ದುಡಿಯೋಕೆ ಸಿದ್ಧರಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವರನ್ನ ಅಲ್ಲಿಂದ ಕರೆತರಲಾಗಿದೆ. ಕನಿಷ್ಠ ಅವರನ್ನ ಮನುಷ್ಯರಂತೆ ನೋಡೋದು ಬುದ್ಧಿವಂತರ ಜಿಲ್ಲೆಯ ಜನರ ಕರ್ತವ್ಯ ಆಗಿದೆ. ಆದರೆ ಇದೀಗ ಉತ್ತರ ಭಾರತದಿಂದ ವಲಸೆ ಕಾರ್ಮಿಕರನ್ನ ಆಮದು ಮಾಡಿದಂತೇನೆ ಅಲ್ಲಿನ ಗುಂಪು ಥಳಿತದಂತಹ ಕ್ರೌರ್ಯಗಳನ್ನು ಕೂಡ ಆಮದು ಮಾಡಿಕೊಂಡಂತಿದೆ. ಈಗ ಗುಂಪು ಹತ್ಯೆಗೆ ಬಲಿಯಾಗಿರುವ ಅಶ್ರಫ್ ವಲಸೆ ಕಾರ್ಮಿಕನೂ ಅಲ್ಲ, ಆತ ಮಾನಸಿಕ ಅಸ್ವಸ್ಥನಾಗಿ ಅಲ್ಲಲ್ಲಿ ತಿರುಗಾಡ್ತಿದ್ದವನು ಅಂತ ಆತನ ಸಹೋದರ ಮಾಹಿತಿ ನೀಡಿದ್ದಾರೆ. ಅಂತಹ ಅಮಾಯಕ ಮಾನಸಿಕ ಅಸ್ವಸ್ಥನನ್ನ Mangaluru ಇನ ಮತಾಂಧ ಮಾನಸಿಕ ಅಸ್ವಸ್ಥರು ಸೇರ್ಕೊಂಡು ಹೊಡೆದು ಕೊಂದು ಹಾಕಿದ್ದಾರೆ. ಮೂವತ್ತು ಜನ ಸೇರಿ ಒಬ್ಬ ಬಡಪಾಯಿಯನ್ನ ಬರ್ಬರವಾಗಿ ಥಳಿಸಿ ಕೊಂದಿರೋದು Mangaluru ಇನ ಪಾಲಿಗೆ ಹೊಸತಾಗಿದೆ. ಇದು Mangaluru ಯಾವ ದಿಕ್ಕಿಗೆ ಸಾಗ್ತಿದೆ ಅನ್ನೋದರ ಎಚ್ಚರಿಕೆಯ ಗಂಟೆಯಾಗಿದೆ. ದುರಂತ ಅಂದ್ರೆ ಕೊಲೆಯಾದ ಆ ವ್ಯಕ್ತಿ ಒಂದು ನಿರ್ದಿಷ್ಟ ಸಮುದಾಯಕ್ಕೆ ಸೇರಿದ್ದಾನೆ ಅಂತ ಗೊತ್ತಾಗ್ತಾ ಇದ್ದಂತೆ ಗುಂಪು ಹಲ್ಲೆಯನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಆತ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾನೆ ಅನ್ನೋ ವದಂತಿಯನ್ನ ಹರಡಲಾಯಿತು. ಆತ ಹೇಗೆ ಸತ್ತಿದ್ದಾನೆ ಅನ್ನೋದು ಸ್ಪಷ್ಟವಾಗಿದ್ದೇ ಎರಡು ದಿನಗಳ ಬಳಿಕ. ಹಾಗಿರುವಾಗ ಆತ ಯಾವಾಗ ಎಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆಯನ್ನ ಕೂಗಿದ್ದ, ಅದನ್ನ ಹೇಳ್ದವರು ಯಾರು, ಅದನ್ನ ಕೇಳ್ದವರು ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಇದೇ ಸಂದರ್ಭದಲ್ಲಿ ಪೊಲೀಸ್ ಆಯುಕ್ತರೇ ಈ ವದಂತಿಯನ್ನ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ಆದರೆ ಈ ರಾಜ್ಯದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಧ್ಯಮಗಳಿಗೆ ಹೇಳಿಕೆ ನೀಡಿ, ಮೃತನು ಸ್ಥಳೀಯವಾಗಿ ನಡೀತಿದ್ದ ಕ್ರಿಕೆಟ್ ಪಂದ್ಯದ ವೇಳೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾನೆ ಅಂತ ಹೇಳಲಾಗಿದ್ದು, ಈ ಕಾರಣಕ್ಕೆ ಆತನ ಮೇಲೆ ಕೆಲವರು ಹಲ್ಲೆ ನಡೆಸಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ ಅಂತ ಹೇಳಿದ್ದಾರೆ.
Uh, that this individual uh, was uh, shouting uh, Pakistan Zindabad and things like that when there was a cricket match going on, a local cricket match. And when they heard this, a few people got together and beat him, uh, and all that, uh, that incident has happened.
Mangaluru police ಆಯುಕ್ತರೇ ಅಂತಹ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಹಾಗಾದ್ರೆ ಗೃಹ ಸಚಿವರಿಗೆ ಈ ಜಿಂದಾಬಾದ್ ಘೋಷಣೆ ಯಾವ ಮೂಲದಿಂದ ಸಿಕ್ತು? ಪೊಲೀಸ್ ಇಲಾಖೆಗೆ ಹೊಸತಾಗಿ ಬೇರೆ ಮೂಲಗಳನ್ನ ಗೃಹ ಸಚಿವರು ಹೊಂದಿದ್ದಾರಾ? ತಮ್ಮದೇ ಇಲಾಖೆಯನ್ನ ನಂಬದೆ ಅವರು ಸಂಘ ಪರಿವಾರದ ಬೇರೆ ಮೂಲಗಳನ್ನ ಆಧಾರವಾಗಿಟ್ಟು ಈ ಹೇಳಿಕೆಯನ್ನ ನೀಡಿದ್ರ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಪ್ರಶ್ನಿಸ್ತಿದ್ದಾರೆ. ಒಂದ್ ಕಡೆ ಗುಂಪಿನಿಂದ ನಡೆದ ಕಗ್ಗೊಲೆಯನ್ನ ಒಪ್ಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಮೀನಾಮೇಷ ಎಣಿಸಿದ್ರೆ, ಮತ್ತೊಂದ್ ಕಡೆ ಯಾವುದೇ ಆಧಾರವಿಲ್ಲದೆ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆಯನ್ನ ಗೃಹ ಸಚಿವರು ಎಳೆದು ತಂದು ತನಿಖೆಯ ದಾರಿ ತಪ್ಪಿಸಿದ್ದಾರೆ. ಬೇರೆ ಯಾರಿಗೂ ಸಿಗದ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಅನ್ನೋ ನಿಗೂಢ ಮಾಹಿತಿ ಪಡೆದ ಗೃಹ ಸಚಿವರಿಗೆ ಕೊಲೆಯಾದ ಅಶ್ರಫ್ ಅಮಾಯಕ ಮಾನಸಿಕ ಅಸ್ವಸ್ಥನಾಗಿದ್ದ ಅನ್ನೋ ಮಾಹಿತಿ ಸಿಗಲೇ ಇಲ್ಲ ಯಾಕೆ? ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರಂತೂ ಹೆಸರಿಗಷ್ಟೇ ಉಸ್ತುವಾರಿ ಸಚಿವರಾಗಿದ್ದಾರೆ ಅನ್ನೋ ಆರೋಪ ಇಂದು ನಿನ್ನೆದಲ್ಲ. ಅವರೂ ಕೂಡ ಘಟನೆ ಬಗ್ಗೆ ಅಸೂಕ್ಷ್ಮ ಹೇಳಿಕೆಯನ್ನ ನೀಡಿದ್ದಾರೆ. ಸಂತ್ರಸ್ತನನ್ನ ಅನ್ಯ ಕೋಮಿನವನು ಅಂತ ಸಚಿವರು ಗುರುತಿಸಿದ್ದು ಯಾರು ಯಾರಿಗೆ ಅನ್ಯ ಅನ್ನೋದನ್ನ ಅವರು ರಾಜ್ಯಕ್ಕೆ ತಿಳಿಸಬೇಕಾಗಿದೆ. ಉಸ್ತುವಾರಿ ಸಚಿವರೇ ಜನರನ್ನ ಸ್ವಂತ ಕೋಮು ಅನ್ಯ ಕೋಮು ಅಂತ ವಿಂಗಡಿಸಿ ನೋಡ್ತಾರೆ ಅಂದಾದ ಮೇಲೆ ದಕ್ಷಿಣ ಕನ್ನಡದ ಭವಿಷ್ಯದ ಬಗ್ಗೆ ಹೆಚ್ಚು ಮಾತನಾಡೋದ್ರಲ್ಲಿ ಏನ್ ಅರ್ಥ ಇದೆ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.